ಅವರು ಹಾಗಾಗಿ ನಿಮ್ಮ ಅಭಿಪ್ರಾಯದಾಗಿ ಮಾಧ್ಯಮ ಮಿತ್ರರಿಗೆ ವೇದಿಕೆಯ ಅಲಂಕರಿಸಿರುವ ಗಣ್ಯರಿಗೆ ನಾನು ಕ್ಷಮೆ ಕೇಳದಕ್ಕೆ ಇಷ್ಟಪಡ್ತೀನಿ ಯಾಕಂತಂದ್ರೆ ಸ್ವಲ್ಪ ತಡವಾಗಿ ಬಂದಿದ್ದೀನಿ ಸಾಕಷ್ಟು ಇಂಟರ್ವ್ಯೂಗಳು ನಡೀತಾ ಇದೆ ಹಾಗಾಗಿ ಕಂಟಿನ್ಯೂಸ್ ಇಂಟರ್ವ್ಯೂಸ್ ನಡೀತಿದೆ ಹಾಗಾಗಿ ಲೇಟ್ ಆಗಿದೆ ಸೊ ಮಂಡ್ಯ ಹೈದ ಸಿನಿಮಾದ ಟ್ರೈಲರ್ ನೋಡಿದೆ ನಾನು ಬಿಗ್ ಬಾಸ್ ಇಂದ ಹೊರಗೆ ಬಂದ ತಕ್ಷಣ ನಾನು ಫಸ್ಟ್ ನೋಡಿ ಅಟೆಂಡ್ ಮಾಡ್ತಿರುವಂತಹ ಈವೆಂಟ್ ಇದು ಸೊ ಫಸ್ಟ್ ಆಫ್ ಆಲ್ ಕಂಗ್ರಾಚುಲೇಷನ್ ಅಂಡ್ ಆಲ್ ದಿ ಬೆಸ್ಟ್ ಟ್ರೈಲರ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಅಂಡ್ ಫಸ್ಟ್ ಟ್ರೈಲರ್ ಓಪನ್ ಓಪನ್ ಆದ ತಕ್ಷಣ ನೀವು ಒಂದು ಮಾಸ್ ಡೈಲಾಗ್ ಹೇಳ್ತೀರಾ ಸಖತ್ತಾಗಿದೆ ನಿಮ್ಮಲ್ಲಿ ಒಬ್ಬ ಇಂಡಸ್ಟ್ರಿಯಲ್ಲಿ ಒಂದು ಮಾಸ್ ಹೀರೋ ಆಗುವಂತಹ ಎಲ್ಲ ಲಕ್ಷಣಗಳು ಇದೆ ಸಿನಿಮಾದಲ್ಲಿ ಫ್ರೆಂಡ್ಶಿಪ್ ಇದೆ ಲವ್ ಇದೆ ಸಾಕಷ್ಟು ಸೆಂಟಿಮೆಂಟ್ ಕೂಡ ಇದೆ ಅಂತ ಅನ್ಸುತ್ತೆ ಒಂದು ಸ್ಮಾಲ್ ಒಂದು ಒಳ್ಳೆ ಕತೆ ಇದೆ ಅಂತ ಅನ್ಸುತ್ತೆ ಮಂಜು ಸರ್ ಚಿಕ್ಕ ವಯಸ್ಸಿಂದನೂ ಸರ್ ನಿಮ್ ಸಿನ್ಮಾ ಎಲ್ಲ ನೋಡ್ಕೊಂಡು ಬೆಳೆದಿರೋದು ನಾವು ಮಾಸ್ ಸಿನ್ಮಾ ಅವಾಗ್ಲೇ ಮಾಡಿದೀರ ನಮ್ಮ ಆಸೆ ನಮ್ ಕನ್ಸು ನಿಮ್ ಜೊತೆ ಕೂಡ ವರ್ಕ್ ಮಾಡಬೇಕು ಅಂತ ಸೊ ಒಳ್ಳೆ ಒಳ್ಳೆ ಟ್ರೈಲರ್ ಮೂಡ್ ಬಂದಿದೆ ಆಲ್ ಬೆಸ್ಟ್ ಡೈರೆಕ್ಟರ್ಗೆ ನಿಮ್ಮ ಐದನೇ ಅಂತ ಹೇಳಿದ್ರು ಮಾಡಬೇಕು ಅಂತ ಮುಂದೆ ಬರೋದೇ ಕಷ್ಟ ನೀವು ಮುಂದೆ ಬಂದಿದ್ದೀರಾ ಐದು ಸಿನಿಮಾಗಳು ಪ್ರೊಡ್ಯೂಸ್ ಮಾಡಿದಿರಾ ನಿಮ್ಮ ಐದನೇ ಸಿನಿಮಾ ಇನ್ನು ಹತ್ತು ಸಿನಿಮಾ ಮಾಡುವಾಗ ಮಾಡೋ ಹಾಗಾಗಲಿ ನಮ್ಮಂತ ಹೊಸ ಕಲಾವಿದರಿಗೆ ನಿಮ್ಮಗನು ಕಲಾವಿದೆ ನಾನು ಕೂಡ ಹೀರೋ ಆಗ್ಬೇಕು ಅಂತಾನೆ ಇಂಡಸ್ಟ್ರಿ ಬಂದಿರೋದು ಸೊ ಅದಕ್ಕೋಸ್ಕರ ಹೊಸಬ ಆದ್ರೂ ನಾನು ಬಂದಿದ್ದೀನಿ ಸಪೋರ್ಟ್ ಮಾಡೋದಕ್ಕೆ ಬಿಗ್ ಬಾಸ್ ಈ ಒಂದು ವೇದಿಕೆಯಿಂದ ಹೊರಗಡೆ ಬಂದ ಮೇಲೆ ಸೊ ಆಲ್ ದಿ ಬೆಸ್ಟ್ ಸರ್ ನಿಮಗೂ ಒಳ್ಳೇದಾಗ್ಲಿ ಆಲ್ ದಿ ಬೆಸ್ಟ್ ನಿಮಗೆ ಮೇಡಮ್ ಆಲ್ ದ ಬೆಸ್ಟ್ ನಿಮಗೆ ಆ್ಯಂಡ್ ಮಂಡ್ಯ ಮಂಡ್ಯ ನನಗೆ ತುಂಬ ಕನೆಕ್ಟ್ ಆಗುತ್ತೆ ಯಾಕಂತಂದ್ರೆ ನಾನು ಮೈಸೂರು ಕೊಟ್ಟಿದ್ದು ಚಾಮರಾಜನಗರ ಬಟ್ ಬೆಳೆದಿದ್ದು ಮೈಸೂರು ಮಂಡ್ಯ ಬೆಲ್ಟ್ ನಂಗೆ ತುಂಬ ಕನೆಕ್ಟ್ ಆಗುತ್ತೆ ಭಾಷೆ ಕನೆಕ್ಟ್ ಆಗುತ್ತೆ ಯಾರೇ ಹೊಸೊಬ್ಬರು ಬರಲಿ ಅಹ್ ಸಿನಿಮಾ ಸಿನಿಮಾನ ತುಂಬಾ ಹೃದಯ ಹೃದಯದಿಂದ ಪ್ರೀತಿಸ್ತಾರೆ ಅಕ್ಸೆಪ್ಟ್ ಮಾಡ್ಕೊತಾರೆ ಅಂಡ್ ಒಂದ್ಸಲಿ ಮನ್ಸ್ ಕೊಟ್ರೆ ಮಂಡ್ಯದವ್ರು ಯಾವತ್ತಿಗೂ ಯಾವುದೇ ಕಾರಣಕ್ಕೂ ಕೈ ಬಿಡೋಲ್ಲ ಅವರನ್ನ ಸೊ ಸೊ ಮಂಡ್ಯದ ಹುಡುಗ ಮಂಡ್ಯ ಹೈದ ಅಂತ ಸಿನಿಮಾ ಹೆಸರು ನನ್ನಿಂದ ಒಂದು ಸಣ್ಣ ಜಸ್ಟ್ ಸಪೋರ್ಟ್ ಈ ಒಂದು ಟ್ರೈಲರ್ ಲಾಂಚ್ಗೆ ಬರುವಂಥದ್ದು ಸೊ ತುಂಬ ಹೃದಯದಿಂದ ಬಂದಿದ್ದೀನಿ ಒಳ್ಳೇದಾಗ್ಲಿ கார்த்த்ரீ uh, தனது <laughs>